Welcome to Latha kitchen. ಇವತ್ತು ನಾನು ನಿಮಗೆ ರುಚಿ ರುಚಿಯಾದ ಡ್ರಮ್ ಸ್ಟಿಕ್ ಅಂದರೆ ನುಗ್ಗೆಕಾಯಿ ಮತ್ತು ಸಣ್ಣ ಈರುಳ್ಳಿ ಹಾಕಿ ಮಾಡಿರೋ ಅಂಥ ಸಾಂಬಾರು ತೋರಿಸ್ತಾ ಇದ್ದೀನಿ. ಇದು ಕೊಟ್ಟೆ ಇಡ್ಲಿಗೆ ತುಂಬ ರುಚಿಯಾಗಿರುತ್ತೆ, ಜೊತೆಗೆ ಅನ್ನದ ಜೊತೆಗೂ ಚೆನ್ನಾಗಿರುತ್ತೆ, ಚಪಾತಿ ಜೊತೆಗೂ ಚೆನ್ನಾಗಿರುತ್ತೆ.
ಕೊಟ್ಟೆ ಇಡ್ಲಿಗೆ drumstick sambar ತುಂಬ ಒಳ್ಳೆ ಕಾಂಬಿನೇಷನ್. ಈ ಡ್ರಮ್ ಸ್ಟಿಕ್ ಸಾಂಬಾರಿಗೆ ಬೇಕಾಗುವಂಥ ಇಂಗ್ರೀಡಿಯೆಂಟ್ಸು ತೊಗರಿಬೇಳೆ, ಡ್ರಮ್ ಸ್ಟಿಕ್ಕು, ಸಾಂಬಾರು ಆನಿಯನ್ ಅಂದರೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಸಾಂಬಾರು ಪೌಡರು, ಉಪ್ಪು, ಬೆಲ್ಲ, ಹುಣಸೆಹಣ್ಣು ಮತ್ತು ಬದನೆಕಾಯಿ. ತೊಗರಿಬೇಳೆ ಮತ್ತು ಟೊಮೆಟೊನ ಸಪ್ರೇಟಾಗಿ ಬೇಯಿಸ್ಕೊಂಡಿದ್ದೀವಿ ಕುಕ್ಕರಲ್ಲಿ. ಮತ್ತು ಡ್ರಮ್ ಸ್ಟಿಕ್ಕು, ಆನಿಯನ್ನು ಮತ್ತು ಬದನೆಕಾಯಿನ ಸಪ್ರೇಟಾಗಿ ಒಂದು 3-4 ನಿಮಿಷ ಬೇಯಿಸಿ ಈ ಥರ ಮಿಕ್ಸ್ ಮಾಡಬೇಕು. ಕುಕ್ಕರಲ್ಲೇ ಹಾಕಿಬಿಟ್ರೆ ಎಲ್ಲ ಫುಲ್ ಕರ್ಗೋಗುತ್ತೆ, ಆವಾಗ ತಿನ್ನೋಕ್ಕೆ ಅಷ್ಟು ರುಚಿ ಇರೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತಲ್ವಾ. ಇವಾಗ ಅದಕ್ಕೆ ಬೇಕಾಗೋಷ್ಟು ಉಪ್ಪು ಮತ್ತು ಬೆಲ್ಲ, ಮತ್ತು ಸಾಂಬಾರು ಪೌಡರ್, ಆಮೇಲೆ ಹುಣಸೆಹಣ್ಣಿನ ರಸ ಇಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಒಂದು ಕುದಿ ಬರೋ ತನಕ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಹೋಳಿಗೆಲ್ಲ ಹುಳಿ, ಉಪ್ಪು, ಖಾರ ಹತ್ತುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅವಾಗ. ಈಗ ಕರಿಬೇವು ಹಾಕ್ಬಿಡೋಣ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಸೊ ಕೊಟ್ಟೆ ಇಡ್ಲಿಗಂತೂ ಈ ಕಾಂಬಿನೇಷನ್ ತುಂಬ ಸೂಪರಾಗಿರುತ್ತೆ. ನೋಡಿ ಇವಾಗ ಕುದಿ ಬರ್ತಾ ಇದೆ ಅಲ್ಲ, ಈಗ ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು 2 ನಿಮಿಷ ಸಣ್ಣ ಉರಿನಲ್ಲಿ ಕುದಿಯಕ್ಕೆ ಬಿಡಿ. ಈಗ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. 1 ಸ್ಪೂನ್ ಎಣ್ಣೆ ಹಾಕಿ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಆಫ್ ಮಾಡಿಕೊಂಡು ಹಿಂಗು. ಈ ಒಗ್ಗರಣೆನ ಇದಕ್ಕೆ ಹಾಕಿದರೆ ಒಳ್ಳೆ ಪರಿಮಳವಾದ ಗಮ್ಮತ್ತಾಗಿರೋ ಸಾಂಬಾರು ರೆಡಿ ಇರುತ್ತೆ. ನೋಡಿ ಎಷ್ಟು ಒಳ್ಳೆ ಪರಿಮಳ ಬರ್ತಿದೆ. ನೋಡಿ ರೆಡಿಯಾಗಿದೆ ಅಲ್ಲ. ಈಗ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಿಂಗೆ ಹಾಕಿದರೆ ರುಚಿಯಾದ drumstick sambar ರೆಡಿ ಇದೆ.
ಇದು ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಎಲ್ಲ ಮಾಡಿ ನೋಡಿ. ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳ್ತೀರಾ? ನೀವೆಲ್ಲ ಹೇಳಿದರೆ ನನಗೆ ನೆಕ್ಸ್ಟು ನಂಗೆ ಮಾಡೋಕ್ಕೂ ಮತ್ತೆ ಅನುಕೂಲ ಆಗುತ್ತೆ. Thank you very much. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, please subscribe, like and share. Thank you.